ಅದು ನಾವು ಡಿಸಿಷನ್ ತಗೊಂತೀವಿ ಸರ್, ಸೀನಿಯರ್ ಇದ್ದಾರೆ, ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. Chargesheet ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ಮದು ಅದು ಪರ್ಸನಲ್ ಕಮ್ಯುನಿಕೇಷನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಏನ್ ಡೌಟ್ ಸರ್? ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.
Bail
ಅದು ನಾವು ಡಿಸಿಷನ್ ತಗೊಂತೀವಿ ಸರ್, ಸೀನಿಯರ್ ಇದ್ದಾರೆ, ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. Chargesheet ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ಮದು ಅದು ಪರ್ಸನಲ್ ಕಮ್ಯುನಿಕೇಷನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಏನ್ ಡೌಟ್ ಸರ್? ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.
Bail
ಅದು ನಾವು ಡಿಸಿಷನ್ ತಗೊಂತೀವಿ ಸರ್, ಸೀನಿಯರ್ ಇದ್ದಾರೆ, ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. Chargesheet ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ಮದು ಅದು ಪರ್ಸನಲ್ ಕಮ್ಯುನಿಕೇಷನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಏನ್ ಡೌಟ್ ಸರ್? ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.